ರಾಜಸ್ಥಾನದಿಂದ ಬೆಂಗಳೂರಿಗೆ ಕಳಪೆ ಮಾಂಸ ಸರಬರಾಜು ಕೇಸ್ಗೆ ಸಂಬಂಧಪಟ್ಟ ಹಾಗೆ ನಾಲ್ಕು ಮಾದರಿಯ ಮಾಂಸದ ಸ್ಯಾಂಪಲ್ಗಳನ್ನ ಪಡೆದಿದ್ದೀವಿ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಆರೋಗ್ಯಾಧಿಕಾರಿ ಸುಬ್ರಹ್ಮಣಿ ಹೇಳಿಕೆ ಕೊಟ್ಟಿದ್ದಾರೆ. ನಾಲ್ಕು ಮಾದರಿಯ ಮಾಂಸವನ್ನ ಮಾದರಿಯನ್ನ ಪಡೆದಿದ್ದೀವಿ ಅಂತ, ಮಾಂಸದ ಮಾದರಿಯನ್ನ ಸೀಲ್ ಮಾಡಿ ಲ್ಯಾಬ್ಗೆ ಕಳಿಸ್ತೀವಿ, ಆ ಮಾಂಸವನ್ನ ಮಾಲೀಕರಿಂದ ಹಣ ಕೊಟ್ಟು ಖರೀದಿಸಿದ್ದೀವಿ. ಲ್ಯಾಬ್ನಲ್ಲಿ ಪರಿಶೀಲನೆಯಾಗಿ ಹದಿನಾಲ್ಕು ದಿನದ ನಂತರ ರಿಪೋರ್ಟ್ ಬರುತ್ತೆ ಅಂತ ಆರೋಗ್ಯಾಧಿಕಾರಿ ಹೇಳಿದ್ದಾರೆ. ಒಂದ್ ವೇಳೆ ತಪ್ಪು ಕಂಡು ಬಂದ್ರೆ ದೂರು ದಾಖಲು ಮಾಡ್ತೀವಿ, ಲ್ಯಾಬ್ ರಿಪೋರ್ಟ್ ಬಂದ ನಂತರವೇ ಎಲ್ಲವೂ ಗೊತ್ತಾಗತ್ತೆ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಆರೋಗ್ಯಾಧಿಕಾರಿ ಸುಬ್ರಹ್ಮಣಿ ಹೇಳಿಕೆ ನೀಡಿದ್ದಾರೆ. ಈಗ ಈ ವಿಚಾರ ಬಹಳ ದೊಡ್ಡ ಗೊಂದಲಕ್ಕೆ ಕಾರಣ ಆಗಿದೆ. ವೀಕೆಂಡ್ ಬಂದ್ರೆ ಸಾಕು ಬಹಳ ದೊಡ್ಡ ಟರ್ನ್ ಓವರ್ ಇರುತ್ತೆ, ಮಟನ್ ವ್ಯಾಪಾರ ಅನ್ನೋದು ಬಹಳ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ. ಈ ತರದ ವಿಷಯಗಳು ಬಂದ್ರೆ ಜನ ಯಾವ ಧೈರ್ಯದಲ್ಲಿ ಹೋಗಿ ಮಟನ್ ಖರೀದಿ ಮಾಡ್ತಾರೆ? ಈ ವಾರದ ಮಟನ್ ವಹಿವಾಟಿನ ಮೇಲೆ ಇದರ ಹೊಡೆತ ಖಂಡಿತ ಬೀಳುತ್ತೆ. ಇದು ಮುಂದಿನ ದಿನಗಳಲ್ಲಿ ಹೊಡೆತ ಬೀಳಬಾರ್ದು ಅಂತ ಅಂದ್ರೆ ಇದರ ಬಗ್ಗೆ ಜನರಿಗೊಂದು ಕ್ಲಾರಿಟಿ ಈಗ ಬೇಕಾಗಿದೆ. ಯಾಕಂದ್ರೆ ಈ ಹಿಂದಿನ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಅಧಿಕಾರಿಗಳು ಯಾವುದೇ ಕ್ರಮ ತೆಗೆದುಕೊಂಡಿರಲಿಲ್ಲ. ಇನ್ ಮುಂದೆ ಆದ್ರೂ ಅಧಿಕಾರಿಗಳು ಇದ್ರ ಬಗ್ಗೆ ಒಂದು ಪಕ್ಕಾ ಕ್ರಮವನ್ನ, ಆಕ್ಷನ್ ಅನ್ನ ತೆಗೆದುಕೊಳ್ಬೇಕು.
ಬೆಂಗಳೂರಿಗೆ ನಾಯಿ ಮಾಂಸ ಏನು ಬರ್ತಾ ಇದೆ, ಸಾಗಾಟ ಆಗ್ತಿದೆ ಅನ್ನೋದರ ಕುರಿತು ಈಗ ಆಹಾರ ಸುರಕ್ಷಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಒಂದು ಏನು ಮಾಂಸದ ಸ್ಯಾಂಪಲನ್ನು ಈಗ ವಶಕ್ಕೆ ಪಡೆದು ಈಗ ಅದನ್ನು ಲ್ಯಾಬ್ಗೆ ಕಳಿಸುವಂಥ ಪ್ರಯತ್ನ ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ನಮ್ಮ ಜೊತೆಗೆ ಆರೋಗ್ಯ ಸುರಕ್ಷಾಧಿಕಾರಿ ಸುಬ್ರಹ್ಮಣ್ಯ ಅವರಿದ್ದಾರೆ, ಅವರನ್ನು ಮಾತಾಡಿಸ್ತಾ ಹೋಗ್ತೇನೆ. ಸರ್, ಇವತ್ತು ಒಂದಷ್ಟು ಆರೋಪಗಳು ಕೇಳಿ ಬಂದಿತ್ತು, ಬೆಂಗಳೂರಿಗೆ ರಾಜಸ್ಥಾನದಿಂದ ಬರ್ತಿದೆ, ಅಬ್ದುಲ್ ರಜಾಕ್ ಎಂಬುವಂಥವ್ರು ಇದೊಂದು ನಾಯಿ ಮಾಂಸ ಅಂತೇಳಿ, ಜೊತೆಗೆ ಹೈಜೀನ್ ಇಲ್ಲದ ಮಾಂಸವನ್ನು ಬೆಂಗಳೂರ ಏನು ಸಾಕಷ್ಟು ರೆಸ್ಟೋರೆಂಟ್ಗಳಿಗೆ ಕಳಿಸ್ತಾ ಇದ್ದಾರೆ ಅಂತೇಳಿ ಈಗ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಏನೆಲ್ಲ ಸ್ಯಾಂಪಲ್ಗಳನ್ನ ತಗೊಂಡಿದ್ದೀರಾ ಸರ್?
ಸರ್, ನಾವು ನಮ್ಮ ತಂಡದೊಂದಿಗೆ, ನಮ್ಮ ಆಹಾರ ಸುರಕ್ಷತಾ ತಂಡದೊಂದಿಗೆ ಪರಿಶೀಲನೆ ಮಾಡಿ ಎಲ್ಲ ಮೀಡಿಯಾಗಳು ಮತ್ತು ಪೊಲೀಸ್ ಇಲಾಖೆ ರಕ್ಷಣೆಯೊಂದಿಗೆ ಪರಿಶೀಲನೆ ಮಾಡಿ ಮಾಂಸವಲ್ಲದೆ ಬೇರೆ ಮಾಂಸವನ್ನು ಕಲಬೆರಕೆ ಮಾಡಿರ್ಬೋದು ಅಂತ ಅನುಮಾನದಲ್ಲಿ ದೂರುಗಳಿದ್ವು. ಅದಕ್ಕೋಸ್ಕರವಾಗಿ ಮೇಕೆ ಮತ್ತು ಕುರಿ, ಮೇಕೆ ಇರ್ಬೋದು, ಕರಿ ಇರ್ಬೋದು. ಕಾರಣ ಏನಂದರೆ ತಲೆ ಆಲ್ರೆಡಿ ಕಟ್ ಮಾಡಿರೋದ್ರಿಂದ ಮಾಂಸದಲ್ಲಿ ಅದನ್ನು ಐಡೆಂಟಿಫಿಕೇಷನ್ ಮಾಡೋಕ್ಕಾಗೋದಿಲ್ಲ. ಅದಕ್ಕಿಂತ ಎರಡೂ ಇದ್ದರೂ ಇರ್ಬೋದು, ಅವೆರಡೂ ಇದ್ದಲ್ಲಿ ಇದ್ದರೂ ಇರ್ಬೋದು, ಅಥವಾ ಬೇರೆ ಮಾಂಸವೇನನ್ನ ಅದರಲ್ಲಿ ಕಲಬೆರಕೆ ಆಗಿದ್ದರಲ್ಲಿ ಅದ್ರ ಬಗ್ಗೆ ನಾವು ಅನುಮಾನಾಸ್ಪದವಾಗಿ ಮಾದರಿಯನ್ನು ಸಂಗ್ರಹಿಸಿದ್ದೀವಿ. ಸಂಗ್ರಹಿಸಿ ನಾವು ಲ್ಯಾಬಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಅಲ್ಲಿಂದ ರಿಸಲ್ಟು ಹದಿನಾಲ್ಕು ದಿವಸ ನಾವು ವೆಯ್ಟ್ ಮಾಡಬೇಕಾಗ್ತದೆ. ಬಂದ ಮೇಲೆ ಎಲ್ಲ ನಾವು ಎಫ್ ಎಸ್ ಎಸ್ ಎ ನಿಯಮಾನುಸಾರ ನಾವು ಅದನ್ನು ಲ್ಯಾಬ್ಗೆ ಸಂಗ್ರಹಣೆ ಮಾಡಿದ್ದೀವಿ. ಅವ್ರ signature, F B O address ಎಲ್ಲ ತಗೊಂಡು ಅವ್ರ ಮೇಲೆ ಕಾನೂನು ಕ್ರಮ ನಾವು ಮತ್ತೆ ಜರುಗಿಸ್ತೀವಿ.
ಸರ್, ಅಂದರೆ ಇಲ್ಲಿ ತನಕ ಮೇಲ್ನೋಟಕ್ಕೆ ಈಗ ಮಾಂಸದ ಸ್ಯಾಂಪಲನ್ನು ತೆಗೆದುಕೊಂಡಿದ್ದೀರಾ, ಎಷ್ಟು ಬಾಕ್ಸ್ ಸ್ಯಾಂಪಲನ್ನು ತೆಗೆದುಕೊಂಡು ಮೇಲ್ನೋಟಕ್ಕೆ ನಿಮ್ಗೆ ಏನಿಸ್ತಿದೆ ಸರ್?
ಮೂರು ಮೂರು ಭಾಗವನ್ನು ಕಳಿಸಿದ್ದೀವಿ ಸರ್.
ಹೈ ಹೈಜೀನ್ ಇದೆಯಾ ಇಲ್ವಾ ಅಂತ?
I hygiene ಅಂದರೆ ಮಾಂಸವನ್ನು ನಾವು ರ್ಯಾಂಡಮ್ ಆಗಿ ಕಲೆಕ್ಟ್ ಮಾಡಿದ್ದೀವಿ. ಅದರಲ್ಲಿ ಏನು ಯಾವ ರೀತಿ ಪ್ಯಾರಾಮೀಟರ್ಸ್ ಇದೆ, ಏನಿದೆ ಅನ್ನೋದನ್ನು ಲ್ಯಾಬ್ ರಿಸಲ್ಟ್ ಬರ್ತದೆ, ಗೊತ್ತಾಯ್ತಾ? ಸದ್ಯಕ್ಕೆ ಸಂಗ್ರಹಣೆ ಮಾಡತಕ್ಕಂಥ ಕೆಲಸ ಮಾತ್ರ ನಮ್ಮದು.
ಸಂಗ್ರಹಣೆ ಮಾಡಿದ್ದೀವಿ, ಕಳಿಸ್ಕೊಟ್ಟಿದ್ದೀವಿ. ಬಂದ ನಂತರ ಅವ್ರ ಮೇಲೆ ನಾವೇನು ಎಫ್ ಎಸ್ ಎಸ್ ನಿಯಮಾನುಸಾರ ನಮ್ಮ ಆಯುಕ್ತರ ಒಂದು ಡೈರೆಕ್ಷನ್ ಮೇಲೆ ನಾವು ಕ್ರಮ ತಗೊಳ್ತೀವಿ.
ಸರ್, ಒಂದು ಒಂದು ಡೌಟ್ ಇದೆ, ಏನಂದ್ರೆ ಈಗ ಆ ಮಾಂಸವನ್ನೆಲ್ಲ ನೀವು ಸ್ಯಾಂಪಲ್ ಮಾತ್ರ ತಗೊಂಡಿದ್ದೀರಾ, ಉಳಿದಂತೆ ಆ ಆ ಬಾಕ್ಸ್ಗಳಲ್ಲಿ ಇರುವಂಥ ಮಾಂಸ ಮುಂದೆ ಎಲ್ಲಿಗೆ ಹೋಗುತ್ತೆ? ಅದು ಮಾಲೀಕರ ಕೈಗೆ ಒಪ್ಪಿಸ್ತೀರಾ ಅಥವಾ ಅದನ್ನ ಪೊಲೀಸರು ಏನಾದ್ರು ವಶಕ್ಕೆ ಬಿಡ್ತಾರಾ?
ನಾ ನಾವೊಂದು ಮಾತು ಹೇಳ್ತೀವಿ ಕೇಳಿ, ಈಗ ಅದು ಪೆರಿಷಬಲ್ ಮ್ಯಾಟ್ರು. ಸಪೋಸ್ ಮಾಂಸದಲ್ಲೇನಾದ್ರೂ ಎಲ್ಲ ಕರೆಕ್ಟಾಗಿದೆ, ಮಾಂಸ ಕುರಿ ಮಾಂಸನೇ ಅಂತ ಬಂದಾಗ ಆಗ ಹೆಚ್ಚಿಗೆ ನಾವು ಏನನ್ನ ಅದನ್ನೇನೋ ಸೀಸಿಂಗ್ ಮಾಡೋದು ಬೇಕಾದ್ರೆ ಅದನ್ನು ದಾಸ್ತಾನು ಮಾಡೋದಕ್ಕೆ ಯಾವುದೇ ರೀತಿಯ ಫೆಸಿಲಿಟಿ ಇಲ್ಲ. ಕರೆಕ್ಟಾಗಿ ಬಂದುಬಿಟ್ರೆ ತೀರಾ ಅದೆಲ್ಲ ಹಾಳಾಗೋಗ್ತದೆ. ಅದಕ್ಕೋಸ್ಕರ ನಾವು ಫಸ್ಟು ರಿಸಲ್ಟ್ ಬರೋವರೆಗೂ ನಾವೇನು ಮಾತಾಡೋಕ್ಕಾಗಲ್ಲ ಸರ್. ಈಗ ನಾಲ್ಕು ಭಾಗ ಕಲೆಕ್ಟ್ ಮಾಡಿದ್ದೀವಿ. ಅದರಲ್ಲಿ ಕಾನೂನಿನಲ್ಲಿ ಒಂದು ಭಾಗ ಅವರು ಚಾಲೆಂಜ್ ಮಾಡೋದಕ್ಕೆ ಅವಕಾಶ ಇದೆ. ಅದಕ್ಕೋಸ್ಕರ ನಾಲ್ಕು ಪಾರ್ಟ್ ಇದೆ. ಒಂದು ಲ್ಯಾಬನ್ನು ಲ್ಯಾಬಿಗೆ ಕೊಟ್ಟಿರ್ತೀವಿ. ಮುಂದೆ ಪ್ರಕರಣ ನ್ಯಾಯಾಲಯ ಮಟ್ಟಕ್ಕೆ ಹೋದ್ರೂ ಆ ನಾಲ್ಕು ಭಾಗನೂ ನಮ್ಮ ವಶದಲ್ಲೇ ಇರ್ತದೆ.
ಇದಿಷ್ಟು ಸುಬ್ರಹ್ಮಣ್ಯವರ ಮಾತು. ಲ್ಯಾಬ್ಗೆ ಕಳಿಸ್ತೇವೆ, ರಿಪೋರ್ಟ್ ಬಂದ ಮೇಲೆ ಅವ್ರ ಮೇಲೆ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಲಾಗತ್ತೆ ಅನ್ನುವಂಥ ಮಾತನ್ನ ಸುಬ್ರಹ್ಮಣ್ಯರು ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಹರೀಶ್ ರಾಮಸ್ವಾಮಿ, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.